ಕ್ಲೀನಾಗಿ ತಂದ್ಬಿಡು ಗಜ. ಗಜ, ಎಲ್ಲಿ ಕೆಂಪಡ ಪಕ್ಕ ನಿಂತ್ಕೊಳ್ಳ.
मिलन, मिलन के बाद नमाज कल जस्ट वन देख लो मिलन।
ಈ ದಿನ ನಮ್ಮ ಅಬ್ದುಲ್ ಭಾಯ್ ಬರ್ತಾರೆ. ನಮಗೆ ಭಯ್ಯ ಅಂದರೆ ಅಬ್ದುಲ್ ಭಯ್ಯ. ಯಾಕೆಂದರೆ ವರ್ಷಕ್ಕೊಂದು ಬರ್ತದೆ ಹಬ್ಬ, ಅಬ್ದುಲ್ ಭೈನ ಹಬ್ಬ. ಈ ಥರ ಹಬ್ಬ ನಮಗೆ ಸಿಗಲ್ಲ. ಬೈನ್ ಬರ್ತಾರೆ ಯಾವಾಗ ವರ್ಷ ವರ್ಷ ಹಿಂಗೆ ಇರಲಿ ಅಂತ ಹೇಳ್ತಾ ಇರ್ತೀನಿ. ಯಾಕೆಂದರೆ ನಾನು ನೋಡಿದ್ದೀನಿ ಮೈಸೂರು ಲೀಡ್ರುಗಳ, ಈ ಥರ ಲೀಡ್ರು ನಮ್ಗೆ ಸಿಗಲ್ಲ. ಇವರು ನೆಕ್ಸ್ಟು ಒಂದು MLA ಆಗಬೇಕು, ಇಲ್ಲ ಅದಕ್ಕೆ ಸರ್ಕಾರ ಐತೆ, ಒಳ್ಳೆ ಮಿನಿಸ್ಟ್ರು ಕೊಟ್ಟರೆ ಇವ್ರ ಕಡೆಯಿಂದ, ನಮ್ಮ ಅಬ್ದುಲ್ ಬೈ ಕಡೆಯಿಂದ ಎಷ್ಟೋ ಸಾವಿರ ಜನ ಉದ್ಧಾರ ಆಯ್ತಾರೆ. ಯಾರ್ಯಾರಿಗೂ ಕೊಟ್ಟರೆ ಏನು ವೇಸ್ಟು. ಈಗ ನಮ್ಮ ಸರ್ಕಾರ ಇರೋದ್ರಿಂದ ನಮ್ಮ ಅಬ್ದುಲ್ ಬೈಗೆ ಯಾವುದೋ ಒಂದು ಮಿನಿಸ್ಟ್ರು ಪೋಸ್ಟು ಇಲ್ಲ ನಿಗಮ ಮಂಡಳಿ ಯಾವುದೋ ಒಂದು ಕೊಟ್ಟರೆ ಎಲ್ಲರಿಗೂ ಅನುಕೂಲ ಆಯ್ತದೆ. ಮೈನಾರಿಟೀಸ್ಗಂತೂ ಇನ್ನೂ ಅನುಕೂಲ, ಮೈನಾರಿಟೀಸ್ಗಿಂತ ನಮ್ಮ ಹಿಂದೂಗಳಿಗೂ ಅನುಕೂಲ, ಎಲ್ಲ ಮಾಡ್ಕೊಡ್ತಾರೆ ನಮ್ಮ ಅಬ್ದುಲ್ ಭಾಯ್ ಅವರು. ಈ ಅಬ್ದುಲ್ ಭಾಯ್ ಅವರಿಗೆ ತಾಯಿ ಚಾಮುಂಡೇಶ್ವರಿ ಆಯುಷು ಆರೋಗ್ಯ ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತ ಹೇಳಿ ಈ ಹುಟ್ಟುಹಬ್ಬದ ಶುಭಾಶಯಗಳನ್ನು ನಮ್ಮ DK group ವತಿಯಿಂದ ಹೇಳ್ತಾ ಇದ್ದೀವಿ. ನಾವು ಕಾಂತರಾಜ್ ಗೌಡ, DK groups ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.